ಎಲ್ರಿಗೂ ನಮಸ್ಕಾರ, ನಾನು ಅಶ್ವಿನಿ. ಇವತ್ತಿನ ರೆಸಿಪಿ ಏನಂದರೆ ಚನ್ನಾ ಮಸಾಲ. 100% ರೆಸ್ಟೋರೆಂಟ್ಗಳಲ್ಲಿ ಸಿಗುವಂಥ ರುಚಿ ಸಿಗುತ್ತೆ ಇದರಲ್ಲಿ. ಇದನ್ನು ಪೂರಿ ಜೊತೆಗೆ ಹಾಗೆ ಪರೋಟ, ಚಪಾತಿ, ಅನ್ನ ಜೊತೆಗೆ ತಿನ್ನೋಕೆ ರುಚಿಯಾಗಿರುತ್ತೆ. ಅದು ಖಂಡಿತ ಮನೆಯವ್ರಿಗೆ ಅಷ್ಟೊಂದು ರುಚಿ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ. ಬನ್ನಿ ಮಾಡುವ ವಿಧಾನ ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಒಂದು ಕಪ್ ಅಷ್ಟಾಗುವಷ್ಟು ಚನ್ನಾ ಮಸಾಲ ಅಂದರೆ ಕಾಬು ಕಡಲೆನ ನೆನೆಸಿದ್ದೀನಿ 5 ಅವರ್ ಅಷ್ಟಾಗುವಷ್ಟು. ಇದನ್ನು ಕುಕ್ಕರಲ್ಲಿ 4 ವಿಜಿಲ್ನಷ್ಟು ಬೇಯಿಸಬೇಕು. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒಂದು ಕಪ್ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ 2. ಆಮೇಲೆ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ 1 ಕಪ್ ಆಗುವಷ್ಟು. ಶೇಂಗಾ ಬೀಜ ನಿಮ್ಗೆ ಆಪ್ಷನ್ ಇದು. ಹಾಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಇದು. ಆಮೇಲೆ ಕಡಲೆಬೇಳೆ ಸ್ವಲ್ಪ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ. ಹಾಗೆ ಒಗ್ಗರಣೆಗೆ ಸಾಸಿವೆ ಜೀರಿಗೆ, ಇದು ಅರ್ಶಿನ ಪುಡಿ, ಪಲಾವ್ ಎಲೆ, ಹಾಗೆ ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಸಾಲೆ. ಪಾತ್ರೆ ಬಿಸಿ ಮಾಡಿಟ್ಮೇಲೆ ಎಣ್ಣೆ ಹಾಕ್ತಿದ್ದೀನಿ. 2 ಸ್ಪೂನಷ್ಟು ಹಾಕ್ತಿದ್ದೀನಿ. ಇದಕ್ಕಾದಮೇಲೆ ಸಾಸಿವೆ ಜೀರಿಗೆ ಹಾಕೋತಿದ್ದೀನಿ. ಶೇಂಗಾ ಬೀಜ ಹಾಕೋತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಉದ್ದಿನಬೇಳೆ, ಹಾಗೆ ಕಡಲೆ ಬೀಜ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಮಾತ್ರ ಫ್ರೈ ಮಾಡಬೇಕು. ಈರುಳ್ಳಿ ಹಾಕೋತಿದ್ದೀನಿ. ಉದ್ದಿನಬೇಳೆ ನಿಮಗೆ ಆಪ್ಷನ್ನು, ಕಡಲೆಬೇಳೆ ಇದು ಏನಾದ್ರು ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೀನಿ. ನಿಮಗೆ ಹಾಕೋಬೋದು ಅಥವಾ ಆಪ್ಷನ್ ಇದು. ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೊಬ್ಬರಿ ಹಾಕೋತಿದ್ದೀನಿ. ಇದು ಹಸಿ ಕೊಬ್ಬರಿನೇ ಯೂಸ್ ಮಾಡ್ತಿದ್ದೀನಿ, ಇಲ್ಲಾಂದರೆ ಒಣ ಕೊಬ್ಬರಿನೂ ಯೂಸ್ ಮಾಡ್ಕೋಬೋದು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ 1 ಕಪ್ ಆಗುವಷ್ಟು ನಾನು ಟೊಮೆಟೊ ತೊಗೊಂಡಿದ್ದೀನಿ. ನಿಮ್ಮ ಮನೆಯವ್ರ ಕ್ವಾಂಟಿಟಿ ಮೇಲೆ ಇದು ಜಾಸ್ತಿನೂ ಮಾಡ್ಕೊಳ್ಬೋದು. ನನಗೆ ಇದು 1 ಕಪ್ ಸಾಲುತ್ತೆ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು 5 ನಿಮಿಷ ಇದು ಆರೋವರೆಗೂ ಬಿಟ್ಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ. ಮನೆಯವ್ರಿಗೂ ನಾವು ಈ ಥರ ಹೋಟೆಲ್ ಸ್ಟೈಲಲ್ಲಿ ಮನೇಲಿ ಮಾಡಿಕೊಟ್ಟು ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ಹಾಗೆ ಮನೆಯವರು ತುಂಬ ಇಷ್ಟಪಡ್ತಾರೆ. ಮನೆಯಲ್ಲಿರೋ ಪದಾರ್ಥನೇ ಬಳಸ್ಬಿಟ್ಟು ಈ ಥರ ಹೋಟೆಲ್ ಸ್ಟೈಲಲ್ಲಿ ಮಾಡ್ಕೋಬೋದು.
ಇವಾಗ ಅದೇ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಿದ್ದೀನಿ. ಅದು ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೋಬೇಕು. ಇದಕ್ಕೆ ಪಲಾವ್ ಎಲೆ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಮಾಡಿರೋ ಗ್ರೈಂಡನ್ನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ಬಿಡಬೇಕು. ಅದು ಮುಂಚೆನೇ ಇದು ಬೇಯಿಸಿರುತ್ತವಲ್ಲ, ಏನು ತೊಂದರೆ ಇಲ್ಲ, ಹಸಿ ವಾಸನೆ ಅಂತೂ ಇರಲ್ಲ. ಒಂಚೂರು ಫ್ರೈ ಮಾಡಬೇಕಷ್ಟೆ. ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ. ಮನೆಯಲ್ಲಿ ತರಕಾರಿ ಇಲ್ಲ ಅಂದಾಗ ಈ ಥರ ನಾವು ಡಿಶಸ್ ಮಾಡಿ ಕೊಟ್ಟಾಗ ಮನೆಯವ್ರಿಗೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮಾಡೋಕ್ಕೂ ಈಸಿ. ಇವಾಗ ಮಸಾಲೆ ಹಾಕೋತಿದ್ದೀನಿ, ಹಾಗೆ ಅರ್ಶಿಣ ಪುಡಿ ಹಾಕೋತೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊತಿದ್ದೀನಿ. ನಿಮಗೆ ಬೇಕಂದರೆ ಜಾಸ್ತಿನೂ ಹಾಕೋಬೋದು ನೀರು. ಇವಾಗ ಇದಕ್ಕೆ ಕುದಿಸಿರುವಂಥ ಕಾಬು ಕಡಲೆನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆ ಕುದಿಸ್ಬೇಕಿದ್ರೆ ಹಾಕಿದ್ರೂ ಪರವಾಗಿಲ್ಲ, ನಾನು ಇವಾಗ ಹಾಕೋತಿದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಖಾರ ನೋಡಿಕೊಂಡು ಹಾಕಿ, ಯಾಕೆಂದರೆ ನಾನು ತುಂಬ ಜಾಸ್ತಿನೇ ಹಾಕೋದು. ನಮ್ಮದು ಖಾರ ನೋಡೋಕ್ಕೆ ಹಳ್ಳಿ ಕಡೆ ಎಲ್ಲ ಇದು ಖಾರನ ಮಸಾಲೆ ಖಾರ ಅಂತ ಮಾಡ್ತಾರೆ. ಹೀಗಾಗಿ ನಾನು ಯಾವುದೇ ಪಲ್ಯ ಮಾಡಬೇಕಿದ್ರು ಆಮೇಲೆ ಗ್ರೇವಿ ಮಾಡಬೇಕಿದ್ರು ಮಸಾಲೆ ಜಾಸ್ತಿ ಹಾಕಲ್ಲ. ಇದು ಮಸಾಲೆ ಖಾರದಲ್ಲಿ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಒಂದು ವರ್ಷ ಅಥವಾ ಒಂದು 6 ಮಂತ್ ಆಗುವಷ್ಟು ಒಂದೇ ಸತಿ ಮಾಡಿ ಇಟ್ಕೊಂಡಿರ್ತಾರೆ ಹಳ್ಳೀಲಿ. ಸೊ ನಮ್ಮ ಅಮ್ಮ ಮಾಡಿಕೊಟ್ಟಿರೋದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದೆಲ್ಲ ಮುಗಿದ್ಮೇಲೆ ಒಂದು 5 ನಿಮಿಷ ಮಾತ್ರ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಸೊ ಈ ಥರ ಬೇಯಿಸ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಬಿಟ್ಟು ಆಫ್ ಮಾಡಿ ready to chana masala. So please friends, ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. And thanks for watching.